ಭಾರತಕ್ಕಾಗಿಯೇ ವಿಶ್ವಕಪ್ ಸೆಟ್ ಮಾಡಿದ್ದಾರೆ: ಐಸಿಸಿ ವಿರುದ್ಧ ವಾರ್ನ್ ಕಿಡಿ. ಟಿ-20 ವಿಶ್ವಕಪ್ ಟೂರ್ನಿಯನ್ನು ಭಾರತಕ್ಕಾಗಿಯೇ ಸೆಟ್ ಮಾಡಿದ್ದಾರೆ ಎಂದು ಇಂಗ್ಲೆಂಡ್ ಮಾಜಿ ನಾಯಕ ಮೈಕಲ್ ವಾರ್ನ್ ಆರೋಪಿಸಿದ್ದಾರೆ. ಅದಲ್ಲದೆ ಇದು ದ್ವಿಪಕ್ಷೀಯ ಸರಣಿಯಲ್ಲ, ಇತರ ದೇಶಗಳ ಸಮಾನವಾಗಿ ನೋಡಬೇಕು ಎಂದು ಐಸಿಸಿಗೆ ಕುಟುಕಿದ್ದಾರೆ. ಈ ಬಗ್ಗೆ ಆಸ್ಟ್ರೇಲಿಯಾದ ದಿಗ್ಗಜ ಆಟಗಾರ ಆಡಮ್ ಗಿಲ್ಕ್ರಿಸ್ಟ್ ಜೊತೆಗೆ ಯೂಟ್ಯೂಬ್ ಚಾನೆಲ್ ಒಂದರಲ್ಲಿ ಸಂದರ್ಶನದ ವೇಳೆ ಮಾತನಾಡಿದ 49 ವರ್ಷದ ಮೈಕಲ್ ವಾರ್ನ್, ಇದು ಭಾರತದ ತಂಡಕ್ಕಾಗಿ ನಡೆಯುತ್ತಿರುವ ಟೂರ್ನಿ ಎಂಬುದಾಗಿದೆ. ಭಾರತಕ್ಕೆ ಬೇಕಾದ ಪಂದ್ಯಗಳನ್ನು ನಡೆಸಲಾಗುತ್ತಿದೆ. ಭಾರತೀಯರು ರಾತ್ರಿ ವೇಳೆ ಪಂದ್ಯ ವೀಕ್ಷಿಸುವುದಕ್ಕಾಗಿ ಟೀಮ್ ಇಂಡಿಯಾದ ಎಲ್ಲಾ ಪಂದ್ಯಗಳನ್ನು ಹಗಲಿನಲ್ಲಿ ಆಯೋಜಿಸಲಾಗುತ್ತಿದೆ. ವಿಶ್ವ ಕ್ರಿಕೆಟ್ನಲ್ಲಿ ಹಣ ಪ್ರಮುಖ ಪಾತ್ರ ವಹಿಸುತ್ತದೆ ಎಂಬುದು ಗೊತ್ತು. ಐಸಿಸಿಗೆ ಬರುವ ಆದಾಯದಲ್ಲಿ ಭಾರತದ ಕೊಡುಗೆಯೂ ಪ್ರಮುಖವಾದದ್ದು ಎನ್ನುವುದರ ಬಗ್ಗೆಯೂ ತಿಳಿದಿದೆ. ಆದರೆ ವಿಶ್ವಕಪ್ನಲ್ಲಿ ಐಸಿಸಿ ಬಂದು ತಂಡದ ಪರವಾಗಿರಬಾರದು. ಪಾರದರ್ಶಕತೆ ಇರಬೇಕು ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇನ್ನು ಆಸ್ಟ್ರೇಲಿಯಾ ತಂಡ ವಿಶ್ವಕಪ್ನಿಂದ ಹೊರಬಿದ್ದ ಕೂಡಲೇ ಅಲ್ಲಿನ ಕೆಲ ಮಾಧ್ಯಮಗಳು ಸಹ ಐಸಿಸಿ ಬಗ್ಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದವು. ಅದೇ ರೀತಿ. ಭಾರತ ಮತ್ತು ಆಫ್ರಿಕಾ ಏಕೈಕ ಟೆಸ್ಟ್ ಇಂದಿನಿಂದ ಆರಂಭ. ದಶಕಗಳ ಬಳಿಕ ಟೆಸ್ಟ್ನಲ್ಲಿ ಇಂಗ್ಲೆಂಡ್ನತ್ತ ಮುಖಾಮುಖಿ. ದಕ್ಷಿಣ ಆಫ್ರಿಕಾ ವಿರುದ್ಧ ಏಕದಿನ ಸರಣಿ ಮೂರು ಕ್ಲೀನ್ಸ್ವೀಪ್ ಮಾಡಿದ ಹುಮ್ಮಸ್ಸಿನಲ್ಲಿರುವ ಭಾರತ ಮಹಿಳಾ ತಂಡ ಪ್ರವಾಸಿ ತಂಡದ ವಿರುದ್ಧ ಶುಕ್ರವಾರದಿಂದ ಏಕೈಕ ಟೆಸ್ಟ್ ಪಂದ್ಯದಲ್ಲಿ ಕಣಕ್ಕಿಳಿಯಲಿದೆ. ಪಂದ್ಯಕ್ಕೆ ಚೆನ್ನೈ ಕ್ರೀಡಾಂಗಣ ಆತಿಥ್ಯ ವಹಿಸಲಿದೆ. ಉಭಯ ತಂಡಗಳು ಕೊನೆಯ ಬಾರಿ 2014ರಲ್ಲಿ ಮೈಸೂರಿನಲ್ಲಿ ಟೆಸ್ಟ್ ಪಂದ್ಯ ಆಡಿತ್ತು. ಪಂದ್ಯದಲ್ಲಿ ಭಾರತ ಇನ್ನಿಂಗ್ಸ್ ಹಾಗೂ 34 ರನ್ ಗೆಲುವು ಸಾಧಿಸಿತ್ತು. ಇತ್ತೀಚೆಗಷ್ಟೇ ತವರಿನಲ್ಲಿ ಇಂಗ್ಲೆಂಡ್ ಹಾಗೂ ಆಸ್ಟ್ರೇಲಿಯಾವನ್ನು ಟೆಸ್ಟ್ ಪಂದ್ಯಗಳಲ್ಲಿ ಮಣಿಸಿದ ಹರ್ಮನ್ಪ್ರೀತ್ ನಾಯಕತ್ವದಲ್ಲಿ ಭಾರತ ದಕ್ಷಿಣ ಆಫ್ರಿಕಾವನ್ನು ಸುಲಭವಾಗಿ ಸೋಲಿಸುವ ನಿರೀಕ್ಷೆಯಲ್ಲಿದೆ. ಸ್ಮೃತಿ ಮಂಧಾನ, ಜೆಮಿಮಾ, ಶಫಾಲಿ ವರ್ಮಾ, ದೀಪ್ತಿ ಶರ್ಮಾ ಹಾಗೂ ಮೇಲಿನ ಹೆಚ್ಚಿನ ನಿರೀಕ್ಷೆಯಿದೆ. ಯುವ ತಾರೆಗಳಾದ ಉಮಾ ಛೆಟ್ರಿ, ಪ್ರಿಯಾ ಪೂನಿಯಾ, ಶಿಖಾ ಕೌಶಿಕ್, ಅರುಂಧತಿ ರೆಡ್ಡಿ, ಶುಭಂ ಟೆಸ್ಟ್ ಪಾದಾರ್ಪಣೆಗೆ ಕಾತರರಾಗಿದ್ದಾರೆ. ಇದು ಚೆನ್ನೈನ ಚೆಪಾಕ್ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ಎರಡನೇ ಮಹಿಳಾ ಟೆಸ್ಟ್. 1970ರಲ್ಲಿ ಮೊದಲ ಬಾರಿಗೆ ಭಾರತ-ವೆಸ್ಟ್ಇಂಡೀಸ್ ತಂಡಗಳ ನಡುವೆ ಟೆಸ್ಟ್ ಪಂದ್ಯ ನಡೆದಿತ್ತು. ಆ ಪಂದ್ಯ ಡ್ರಾ ಆಗಿತ್ತು. ಪ್ರಾರಂಭ ಪಂದ್ಯ ಬೆಳಗ್ಗೆ 9:30ರಿಂದ ಪ್ರಸಾರ. ಜಿಯೋ ಸಿನಿಮಾ, ಸ್ಪೋರ್ಟ್ಸ್ 18 ಚಾನೆಲ್ಗಳಲ್ಲಿ ಲಭ್ಯ. ಅದೇ ರೀತಿ. ಅಂತರ ರಾಜ್ಯ ಅಥ್ಲೆಟಿಕ್ಸ್: ರಾಜ್ಯದ ಜಯಶ್ರೀ, ಸ್ನೇಹಾ ಫೈನಲ್ ಸುತ್ತಿಗೆ ಪ್ರವೇಶ. 63ನೇ ರಾಷ್ಟ್ರೀಯ ಅಂತರ ರಾಜ್ಯ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ಮೊದಲನೇ ದಿನ ಕರ್ನಾಟಕದ ಅಥ್ಲೀಟ್ಗಳು ಉತ್ತಮ ಪ್ರದರ್ಶನ ತೋರಿಸಿದ್ದಾರೆ. ಪುರುಷರ ಹೈಜಂಪ್ನಲ್ಲಿ ಜಯಶ್ರೀ ಸಂದೇಶ್ ಹಾಗೂ ಸುದೀಪ್ ಫೈನಲ್ ಪ್ರವೇಶಿಸಿದರು. ಅರ್ಹತಾ ಸುತ್ತಿನಲ್ಲಿ ಇಬ್ಬರೂ 2.5 ಮೀಟರ್ ಎತ್ತರಕ್ಕೆ ಜಿಗಿದು ಫೈನಲ್ ಅರ್ಹತೆ ಪಡೆದರು. ಇನ್ನುಳಿದಂತೆ ಮಹಿಳೆಯರ 100 ಮೀಟರ್ ಓಟದಲ್ಲಿ ರಾಜ್ಯದ ಸ್ನೇಹಾ ಎಸ್. ಎಸ್. ಹಾಗೂ ದಾನೇಶ್ವರಿ ಫೈನಲ್ ಪ್ರವೇಶಿಸಿದರು. ಹೀಟ್ನಲ್ಲಿ ಉತ್ತಮ ಪ್ರದರ್ಶನ ತೋರಿದ ಈ ಇಬ್ಬರೂ ಸೆಮಿಫೈನಲ್ನ ಕಾಯಂ ಕೊಂಡರು. ಮೊದಲ ಸೆಮಿ ಸ್ನೇಹಾ 11.58 ಸೆಕೆಂಡುಗಳಲ್ಲಿ ಗುರಿ ತಲುಪಿ ಮೊದಲ ಸ್ಥಾನ ಪಡೆದಿದ್ದಾರೆ. ಸರ್ವೀಸ್ನ ಎರಡನೇ ಹೀಟ್ಸ್ನಲ್ಲಿ ದಾನೇಶ್ವರಿ 12 ಸೆಕೆಂಡುಗಳಲ್ಲಿ ಗುರಿ ಮುಟ್ಟಿ ಮೂರನೇ ಸ್ಥಾನಕ್ಕೆ ಫೈನಲಿಗೇರಿದರು. ಎರಡನೇ ದಿನವಾದ ಶುಕ್ರವಾರ ರಾಜ್ಯದ ಮೊದಲನೇ ಪದಕ ದೊರೆಯುವ ನಿರೀಕ್ಷೆಯಲ್ಲಿದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡುವುದನ್ನು ಮರಿಬೇಡಿ.